ಇಷ್ಟು ದಿನ ಹುಷಾರಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಮಾಜಿ ಮುಖ್ಯಮಂತ್ರಿ ಕೇಂದ್ರ ಸಚಿವ hd kumaraswamy rest ತಗೊಳ್ತಾ ಇದ್ರು. ಈಗ hd kumaraswamy ಅವರು ರಾಜ್ಯ ರಾಜಕಾರಣದತ್ತ ಚಿತ್ತವನ್ನ ಹರಿಸಿದ್ದಾರೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದ್ದಾವೆ. H D Kumaraswamy core committee ಸಭೆಯನ್ನ ಮಾಡಿದ್ದಾರೆ. hd kumaraswamy ಅವರಿಗೆ ಒಂದು ಸಣ್ಣ ಕನ್ಫ್ಯೂಷನ್ ಇದ್ದಂತೆ ಕಾಣಿಸ್ತಾ ಇದೆ. ಸಿದ್ದರಾಮಯ್ಯ ಅವರ ವಿಷಯದಲ್ಲಿ ಹೇಗೆ ಮಾತಾಡಬೇಕು, ಡಿ ಕೆ ಶಿವಕುಮಾರ್ ಅವರ ವಿಷಯದಲ್ಲಿ ಯಾವ ನಿಲುವನ್ನು ತೆಗೆದುಕೊಳ್ಬೇಕು ಅನ್ನೋಕ್ಕೆ ಸಂಬಂಧಪಟ್ಟಂತೆ hd kumaraswamy ಅವರಿಗೆ ಬಿಜೆಪಿ ನಾಯಕರಿಂದ ಸರಿಯಾದಂತಹ ಸಹಕಾರ ಸಿಗ್ತಾ ಇಲ್ಲ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕೇಂದ್ರ ಸಚಿವ hd kumaraswamy ಅವರಿಗೆ ಇತ್ತೀಚೆಗೆ ಆರೋಗ್ಯ ಸರಿ ಇರಲಿಲ್ಲ. ಹಾಗಾಗಿ ಬಹುತೇಕ ಸಮಯವನ್ನು ಅವರು ದೆಹಲಿಯಲ್ಲಿ ಕಳೀತಾ ಇದ್ರು. ಕರ್ನಾಟಕದ ರಾಜಕಾರಣದ ಬಗ್ಗೆ ಅಷ್ಟೇನು ನಿಗಾ ವಹಿಸ್ತಿರ್ಲಿಲ್ಲ ಅಥವಾ ಅದರ ಬಗ್ಗೆ ಮಾತಾಡ್ತಿರ್ಲಿಲ್ಲ. ಕರ್ನಾಟಕಕ್ಕೆ ಭೇಟಿನೂ ಕೂಡ ಕೊಡ್ತಾ ಇರಲಿಲ್ಲ. ಆದರೆ ಈಗ ಒಂದು ಬೆಳವಣಿಗೆ ಆಗ್ತಾ ಇದೆ. ಏನಪ್ಪಾ ಅಂತಂದ್ರೆ, hd kumaraswamy ಅವರಿಗೆ ಬಿಜೆಪಿ ಹೈಕಮಾಂಡ್ ಕೂಡ ಹೇಳಿದೆಯಂತೆ, ನೀವು ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಅಂತ. ಮತ್ತು ಸ್ವತಃ hd kumaraswamy ಅವರೇ ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನ ಹರಿಸಬೇಕು ಅಂತ ತೀರ್ಮಾನ ಮಾಡಿದಾರಂತೆ. ಇದಕ್ಕೆ ಸಂಬಂಧಪಟ್ಟಂತೆ hd kumaraswamy ಅವರು ಈಗ ಒಂದು J D S core committee ಸಭೆಯನ್ನ ಮಾಡಿದ್ದಾರೆ. ಆ ಸಭೆಯಲ್ಲಿ ಏನೇನು ನಿರ್ಧಾರ ಮಾಡಿದ್ದಾರೆ ಅಂತ ಹೇಳ್ತೀನಿ. ಜೊತೆಗೆ ಯಾವ ಕಾರಣಕ್ಕೋಸ್ಕರ B J P high command H D Kumaraswamy ಅವರನ್ನ ನೀವು ಕರ್ನಾಟಕದ ಕಡೆ ಗಮನ ಹರಿಸಿ ಅಂತ ಹೇಳಿದೆ ಅನ್ನುವಂಥದ್ದನ್ನ ಹೇಳ್ತೀನಿ. ಇದೆಲ್ಲದರ ಜೊತೆಗೆ ಈಗ ರಾಜ್ಯದಲ್ಲಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಕೂಟ ಇರೋದ್ರಿಂದ ಬಿಜೆಪಿಯವರ ಪಾತ್ರ ಏನು, ಬಿಜೆಪಿಯವರಿಂದ ಯಾವ ರೀತಿ ಸಹಕಾರ hd kumaraswamy ಅವರಿಗೆ ಸಿಗ್ತಿದೆ, ಅಥವಾ hd kumaraswamy ಅವರು ಯಾವ ರೀತಿಯ ಸಹಕಾರವನ್ನು ಬಿಜೆಪಿಯಿಂದ ಬಯಸ್ತಾ ಇದ್ದಾರೆ ಅನ್ನೋದನ್ನೆಲ್ಲವನ್ನ ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, hd kumaraswamy ಅವರಿಗೆ ಸ್ವಲ್ಪ ಜಾಸ್ತಿನೇ ಆರೋಗ್ಯದ ಸಮಸ್ಯೆ ಉಂಟಾಗಿತ್ತು. ಅದರಿಂದಾಗಿ ಇತ್ತೀಚೆಗೆ ಚಂದ್ರಶೇಖರ್ ಸ್ವಾಮೀಜಿ ತೀರ್ಕೊಂಡಾಗಲೂ ಕೂಡ ಅವರು ಬೆಂಗಳೂರಿಗೆ ಬಂದಿರಲಿಲ್ಲ. ಬಹಳ ಅಪರೂಪಕ್ಕೆ ಬೆಂಗಳೂರಿಗೆ ಬರ್ತಾ ಇದ್ರು. ಜೆ ಡಿ ಎಸ್ ನಾಯಕರು, ಕಾರ್ಯಕರ್ತರು ಬರಲಿ ಅಂತ ಬಯಸಿದ್ರು ಕೂಡ ಅವಾಯ್ಡ್ ಮಾಡ್ಕೊಳ್ತಿದ್ರು. ಯಾಕೆಂದರೆ ಅವ್ರಿಗೆ ಡಾಕ್ಟ್ರು ಸಲಹೆ ಮಾಡಿದ್ರು, ಏನಪ್ಪ ಅಂದರೆ ನೀವು ಸಾಧ್ಯವಾದಷ್ಟು ಪ್ರಯಾಣವನ್ನು ಕಮ್ಮಿ ಮಾಡಿ, ಜೊತೆಗೆ ಜನರ ಜೊತೆಗೆ ಇಂಟ್ರ್ಯಾಕ್ಟ್ ಮಾಡೋದನ್ನು ಕಮ್ಮಿ ಮಾಡಿ ಅನ್ನುವಂಥ ಸಲಹೆಯನ್ನು ನೀಡಿದ್ರು. ಅದರಿಂದಾಗಿ hd kumaraswamy ರಾಜ್ಯಕ್ಕೆ ಬರ್ತಾ ಇರಲಿಲ್ಲ. ಇದಲ್ಲದೆ ರಾಜ್ಯ ರಾಜಕಾರಣದ ಬಗ್ಗೆ ಕೂಡ ಅಷ್ಟಾಗಿ ತಲೆಕೆಡಿಸ್ಕೊತಿರ್ಲಿಲ್ಲ. ಮೊದಲೆಲ್ಲ ಏನು ಮಾಡ್ತಿದ್ರು, ಬೆಂಗಳೂರಿಗೆ ಬಂದಾಗೆಲ್ಲ ರಾಜ್ಯ ರಾಜ್ಯ ಸರ್ಕಾರದ ಕ್ರಮಗಳನ್ನು ಅಥವಾ ಆಡಳಿತ ವೈಫಲ್ಯಗಳನ್ನು ಎತ್ತಿ ತೋರಿಸ್ತಾ ಇದ್ರು. ಬಹಳ ಖಡಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ವಿರೋಧಿಸ್ತಾ ಇದ್ರು. ಅದಕ್ಕಿಂತಲೂ ಜಾಸ್ತಿ ತೀಕ್ಷ್ಣವಾಗಿ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತನಾಡ್ತಾ ಇದ್ರು. ಮತ್ತು ಕುಮಾರಸ್ವಾಮಿ ಅವ್ರಿಗೆ ಈ ಕರ್ನಾಟಕ ಸರ್ಕಾರದ ಒಳಗೆ ನಡೆಯುವಂಥ ವಿದ್ಯಮಾನಗಳು ಬಹಳ ಬೇಗ ಸಿಕ್ಬಿಡ್ತವೆ, ಗೊತ್ತಾಗ್ಬಿಡ್ತವೆ. ಅದರಿಂದಾಗಿ ಅವ್ರಿಗೆ ಈ ಆಡಳಿತ ವೈಫಲ್ಯವನ್ನು ಪತ್ತೆ ಹಚ್ಚೋದು ಮತ್ತು ಅಷ್ಟೇ ಪರಿಣಾಮಕಾರಿಯಾಗಿ ಮಾತಾಡೋದು ಸಾಧ್ಯ ಆಗ್ತಾ ಇತ್ತು. ಆದರೆ ಕುಮಾರಸ್ವಾಮಿ ಇದ್ದಕ್ಕಿದ್ದಂತೆ ಅದನ್ನೆಲ್ಲದರಿಂದ ಒಂಥರ ವಿಮುಖರಾಗ್ಬಿಟ್ಟಿದ್ರು. ಆರೋಗ್ಯ ಸಮಸ್ಯೆ ಒಂದು, ಇನ್ನೊಂದು ರಾಜಕೀಯವಾಗಿಯೂ ಕೂಡ ಅಷ್ಟೇನು ಆಸಕ್ತಿಯನ್ನು ತೋರಿಸ್ತಾ ಇರಲಿಲ್ಲ. ಬಟ್ ಈಗ ಬರ್ತಿರುವಂತಹ ಮಾಹಿತಿಗಳ ಪ್ರಕಾರ ಕುಮಾರಸ್ವಾಮಿಯವರು ಕರ್ನಾಟಕದ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನವನ್ನು ಕೊಡ್ತಾರಂತೆ. ಮತ್ತೆ ನೀವು ಕರ್ನಾಟಕದ ರಾಜಕಾರಣದ ಬಗ್ಗೆ ಹೆಚ್ಚಿನ ಗಮನ ಹರಿಸಿ ಅಂತ ಬಿಜೆಪಿ ಹೈಕಮಾಂಡ್ ಕೂಡ ಹೇಳಿದೆಯಂತೆ. ಇದಕ್ಕೆ ಬಿಜೆಪಿ ಹೈಕಮಾಂಡ್ಗೆ ರಾಜ್ಯ ಬಿಜೆಪಿ ನಾಯಕರ ಮೇಲೆ ವಿಶ್ವಾಸ ಇಲ್ಲದೆ ಇರೋದು ಒಂದು ಕಾರಣ. ಇನ್ನೊಂದು, ನಾನಾಗಲೇ ಹೇಳಿದ್ನಲ್ಲ, ಕುಮಾರಸ್ವಾಮಿ ಅವ್ರಿಗೆ ಸರ್ಕಾರದಲ್ಲಿ ಏನಾಗ್ತಿದೆ ಅನ್ನುವಂಥ ಮಾಹಿತಿಗಳು, ದಾಖಲೆಗಳು ಸುಲಭವಾಗಿ ಸಿಗ್ತವೆ, ಅವರು ಅಟ್ಯಾಕ್ ಮಾಡ್ತಾರೆ. ಆದರೆ ರಾಜ್ಯ ಬಿಜೆಪಿ ನಾಯಕರದು ಒಬ್ಬೊಬ್ಬರದು ಒಂದೊಂದು ರೀತಿಯ ಹೊಂದಾಣಿಕೆ ರಾಜಕೀಯ. ರಾಜ್ಯ ಬಿಜೆಪಿ ಅಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಂದ ಹಿಡಿದು ಪ್ರತಿಪಕ್ಷದ ನಾಯಕ ಆರ್ ಅಶೋಕ್ವರೆಗೆ, ಮಾಜಿ ಮಂತ್ರಿಗಳವರೆಗೆ, ಶಾಸಕರವರೆಗೆ ಎಲ್ಲರ ಇವರು ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹೊಂದಾಣಿಕೆ ರಾಜಕಾರಣವನ್ನು ಮಾಡಿಕೊಂಡೇ ಬಂದಿದ್ದಾರೆ. ಅವರಿಗೆ ತಮ್ಮ ರಾಜಕಾರಣ ಫಸ್ಟು, ಆಮೇಲೆ ಪಕ್ಷದ ರಾಜಕಾರಣ ಅನ್ನುವಂಥದ್ದಿದೆ. ಅದರಿಂದಾಗಿ ಬಿಜೆಪಿ ಹೈಕಮಾಂಡ್ ನಾಯಕರಿಗೆ ರಾಜ್ಯ ಬಿಜೆಪಿ ನಾಯಕರ ಮೇಲೆ ವಿಶ್ವಾಸ ಇಲ್ಲ. ಇವರು ಏನೋ ಕರ್ನಾಟಕ ಸರ್ಕಾರದ ವಿರುದ್ಧ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಸಮರ್ಥವಾದಂಥ ಹೋರಾಟವನ್ನು, ಪ್ರತಿಭಟನೆಯನ್ನು ರೂಪಿಸ್ತಾರೆ, ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸ್ತಾರೆ, ಮುಂದೆ ನಡೆಯುವಂಥ ಚುನಾವಣೆಗೆ ಪಕ್ಷವನ್ನು ಅಣಿಗೊಳಿಸ್ತಾರೆ ಅನ್ನುವಂಥ ವಿಶ್ವಾಸ ಇಲ್ಲ. ಸೊ ಅದರಿಂದಾಗಿ ಅವರು ಬಿ ಜೆ ಪಿ ನಾಯಕರು ಎಷ್ಟೇ ಚಾಡಿ ಹೇಳಿದ್ರು ಕೂಡ ಕುಮಾರಸ್ವಾಮಿ ಅವ್ರ ಮೇಲೆ, ಜೆ ಡಿ ಎಸ್ ಅವ್ರ ಮೇಲೆ ನಂಬಿಕೆ ಇಟ್ಟಿದ್ದಾರೆ. ಅದರಿಂದಾಗಿ ಕುಮಾರಸ್ವಾಮಿಗೆ ಕೂಡ ಹೇಳಿದಾರಂತೆ, ಏನಪ್ಪಾ ಅಂದರೆ ನೀವು ಕರ್ನಾಟಕದ ರಾಜಕಾರಣದ ಮೇಲೆ ಹೆಚ್ಚಿನ ಗಮನವನ್ನು ಹರಿಸಿ ಮತ್ತು ಸರ್ಕಾರದ ವಿರುದ್ಧ ನಿಮ್ಮ ಹೋರಾಟವನ್ನು ಶುರು ಮಾಡಿ. ಯಾಕೆಂದರೆ ಇನ್ನೇನು ಎರಡೂವರೆ ವರ್ಷಕ್ಕೆ ಚುನಾವಣೆ ಬರುತ್ತೆ, ಅಥವಾ ಅವಧಿಗೂ ಮುನ್ನ ಚುನಾವಣೆ ಬಂದರೆ ಅದಕ್ಕೂ ಕೂಡ ಸಿದ್ಧ ಆಗಿರಬೇಕಾಗತ್ತೆ. ಮೈತ್ರಿಕೂಟದ ಬಗ್ಗೆ ನೀವು ತಲೆಕೆಡಿಸ್ಕೊಳ್ಬೇಡಿ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಅಬಾಧಿತ, ಅದಕ್ಕೇನು ಸಮಸ್ಯೆ ಇಲ್ಲ. ಸೀಟು ಹಂಚಿಕೆ ಬಗ್ಗೆ ಆಮೇಲೆ ನೋಡ್ಕೊಳ್ಳೋಣ, ನೀವು ಈ ಸದ್ಯಕ್ಕೆ ಸರ್ಕಾರದ ವೈಫಲ್ಯಗಳನ್ನು ಎತ್ತಿ ಹಿಡಿಲಿಕ್ಕೆ ಪ್ರಯತ್ನ ಮಾಡಿ, ಅದರಿಂದಾಗಿ ಕರ್ನಾಟಕದ ಕಡೆಗೆ ಹೆಚ್ಚಿನ ಗಮನ ಹರಿಸಿ ಅಂತ ಹೇಳಿದರಂತೆ. ಜೊತೆಗೆ ಜೆ ಡಿ ಎಸ್ ಕೂಡ ಸಜ್ಜ ಸಜ್ಜಾಗಬೇಕಲ್ಲ ಈ ಮುಂದಿನ ಚುನಾವಣೆಗೆ. ಅದರಿಂದಾಗಿ ಕುಮಾರಸ್ವಾಮಿ ಅವರು ಈಗ ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನವನ್ನು ಹರಿಸ್ತಿದ್ದಾರೆ, ಹರಿಸ್ಲಿಕ್ಕೆ ಡಿಸೈಡ್ ಮಾಡಿದ್ದಾರೆ ಅಂತೇಳಿ ಗೊತ್ತಾಗ್ತಿದೆ. ಸ್ವಲ್ಪ ಆರೋಗ್ಯದಲ್ಲೂ ಕೂಡ ಚೇತರಿಕೆ ಕಂಡಿರೋದ್ರಿಂದ ಅವರೀಗ ಕಂಪೇರಿಟಿವ್ಲಿ ನೋಡಿ ಅವರು ಬೆಂಗಳೂರಿಗೆ ಬರ್ತಿರುವಂತಹ ಫ್ರೀಕ್ವೆನ್ಸಿ ಸ್ವಲ್ಪ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಮಂಡ್ಯಕ್ಕೆ ಹೋಗಿದ್ರು, ಮಂಡ್ಯದಿಂದ ಬಂದು ಕೋರ್ ಕಮಿಟಿ ಸಭೆಯನ್ನು ಮಾಡಿದ್ದಾರೆ. ಸಭೆಯಲ್ಲಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಏನು ರಾಜ್ಯಾದ್ಯಂತ ಪ್ರವಾಸ ಮಾಡಿದಾರಲ್ಲ, ಎಲ್ಲೆಲ್ಲಿ ಏನೇನಾಯಿತು, ಯಾವ್ಯಾವ ಮುಖಂಡರು ಯಾವ್ಯಾವ ರೀತಿಯ ಅಭಿಪ್ರಾಯವನ್ನು ಹೊಂದಿದ್ದಾರೆ, ಅವ್ರ ನಿಲುವುಗಳೇನು, ಅಸಮಾಧಾನಗಳೇನು ಅನ್ನೋದ್ರ ಬಗ್ಗೆ ಸಮಾಲೋಚನೆಯನ್ನು ನಡೆಸಿದ್ದಾರೆ. ಕೆಲವು ನಾಯಕರ ಜೊತೆಗೆ ಮಾತುಕತೆಯನ್ನು ನಡೆಸಿದ್ದಾರೆ ಅಂತ ಕೂಡ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಕುಮಾರಸ್ವಾಮಿ ಈಗ ರಾಜ್ಯ ರಾಜಕಾರಣದ ಕಡೆಗೆ ಹೆಚ್ಚಿನ ಗಮನ ಹರಿಸ್ತಾ ಇದ್ದಾರೆ. ಮುಂದೆ ಇದು ಇನ್ನಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆ ಕೂಡ ಇದೆ ಅಂತೇಳಿ ಗೊತ್ತಾಗ್ತಾ ಇದೆ. ಜೆ ಡಿ ಎಸ್ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದೊಂದು ಸಣ್ಣ ಅಪ್ಡೇಟ್. ಯಾಕೆಂದರೆ ಸಾಮಾನ್ಯವಾಗಿ ಬಿ ಜೆ ಪಿ ಮತ್ತು ಕಾಂಗ್ರೆಸ್ ಬಗ್ಗೆ ಹೇಳ್ತಾನೆ ಇರ್ತೀವಿ, ಮತ್ತು ಅಲ್ಲಿ ಡೆವಲಪ್ಮೆಂಟ್ಸ್ ಕೂಡ ಜಾಸ್ತಿ ನಡೀತಾ ಇದ್ದಾವೆ. ಜೆ ಡಿ ಎಸ್ನಲ್ಲಿ ಒಂಥರ ನಿಂತ ನೀರು ಅನ್ನೋತೀವಲ್ಲ, ಹಂಗಾಗ್ಬಿಟ್ಟಿತ್ತು, ಏನೂ ಡೆವಲಪ್ಮೆಂಟ್ ಆಗ್ತಾ ಇರಲಿಲ್ಲ. ಬಟ್ ಈಗ ಡೆವಲಪ್ಮೆಂಟ್ ಆಗ್ತಿದೆ. ಒನ್ಸ್ ಅಗೇನ್ ಯಾಕಲ್ಲಿ ಏನೂ ಆಗ್ತಿರಲಿಲ್ಲ ಅಂದರೆ ಕುಮಾರಸ್ವಾಮಿ ಆಕ್ಟಿವ್ ಆಗಿರಲಿಲ್ಲ, ಆ ಕಾರಣಕ್ಕೋಸ್ಕರ ಜೆ ಡಿ ಎಸ್ನಲ್ಲಿ ಏನೂ ಆಗ್ತಿರಲಿಲ್ಲ. ಬಟ್ ಈಗ ಜೆ ಡಿ ಎಸ್ನಲ್ಲಿ ಕುಮಾರಸ್ವಾಮಿ ಆಕ್ಟಿವ್ ಆದಂತೆ ಕಾಣಿಸ್ತಾ ಇದ್ದಾರೆ. ಹಾಗಾಗಿ ಮುಂದೆ ಇನ್ನೇನೇನು ಬೆಳವಣಿಗೆಗಳಾಗ್ತವೆ ಅದನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೆ ಮೊದಲು ನಾನು ನಿಮ್ಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವು ಇನ್ನೂ ಬೂಕನಕೆರೆ ಡೈರಿನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಹಾಗೆ J D S politics, Congress B J P politics, Kumaraswamy ಅವರ ಪಾಲಿಟಿಕ್ಸು, ಇದೆಲ್ಲದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕೂಡ ತಿಳಿಸಿ. Thank you.